ಹಾಡು ಹಾಡೆಲೆ ಮನವೇ ಶಿವನಾಮಾಮೃತ ನುಣಿಸಿ, ಶಿವಸಂಗೀತವೇ ಮೊದಲು ಶಿವನ ಒಲಿಸುವುದಕ್ಕೆ. ಹಾಡು ಹಾಡೆಲೆ ಮನವೇ ಶಿವನಾಮಾಮೃತ ನುಣಿಸಿ, ಇಂಪು ರಾಗವು ಒಂದೇ ತಂಪು ನೀಡುವುದು ಮನಕ್ಕೆ, ಜೀವ ಖಿನ್ನತೆಯ ನಳಿಸಿ ಆನಂದ ಕೋಶದಿ ಮೆರೆಸಿ. ಹಾಡು ಹಾಡೆಲೆ ಮನವೇ ಶಿವನಾಮಾಮೃತ ನುಣಿಸಿ.
ನಮಸ್ಕಾರ ಕನ್ನಡ ಬಾಂಧವರಿಗೆ ನಮಸ್ತೆ ಎಲ್ಲರಿಗೂ. ಸಲಾಮ್ ಅಲೈಕುಮ್, ಸತ್ ಶ್ರೀ ಅಕಾಲ್, ಜೀಸಸ್ ಸಾಯಿ. ನಾನು IG Kannur ಅಂತ, igkannur vlog Kannada ಇದರಿಂದ ನಾನು ಮಾತಾಡ್ತಾ ಇದ್ದೀನಿ. ಇವತ್ತು ನಾನು ಎಲ್ಲಿಗೆ ಬಂದಿದ್ದೀನಿ ಅಂದರೆ, ಇಲ್ಲಿ ಒಬ್ಬ 80 ವರ್ಷದ ಮುತ್ಸದ್ದಿ ಹಿರಿಯ ಮನುಷ್ಯರು ಹೋಮಿಯೋಪತಿಕ್ ಡಾಕ್ಟರ್ ಇದ್ದಾರೆ ಮತ್ತು ಸಾಹಿತಿಗಳಿದ್ದಾರೆ. ಮೇಲಾಗಿ ಎಂಥ ಆರೋಗ್ಯವಾಗಿದ್ದಾರೆ ಅಂದರೆ 80 ವರ್ಷದ್ದು ತಮಗೆ ತೋರಿಸ್ತೀನಿ ನಾನು. ಅವರಲ್ಲಿ ಹೋಮಿಯೋಪತಿ ಎಷ್ಟೆಷ್ಟೋ ಕೇಸುಗಳನ್ನು ಅವರು ಇದನ್ನು ಮಾಡಿ ಗುಣಮುಖ ಮಾಡಿದ್ದಾರೆ ಹೋಮಿಯೋಪತಿ ಒಳಗೆ ಔಷಧದಿಂದ. ಭಾಳ ಪ್ರಸಿದ್ಧಿ ಪಡೆದ ಹೋಮಿಯೋಪತಿ ಡಾಕ್ಟರ್ ಅದಾರ. ಅದಕ್ಕಾಗಿ ಇಲ್ಲಿ ಬಂದಿದ್ದೀನಿ. ಇದು ಎಲ್ಲಿದೆ ಅಂದರೆ ಗಚ್ಚಿನಕಟ್ಟಿ ಕಾಲನಿ, ವಿಜಯಪುರ ಗಚ್ಚಿನಕಟ್ಟಿ ಕಾಲನಿ. ಗಚ್ಚಿನಕಟ್ಟಿ ಕಾಲನಿ ಒಳಗೆ ಇಲ್ಲೊಂದು ಶಿವಲಿಂಗೇಶ್ವರ ಮಂದಿರ ಅಂತಿದೆ. ಅಲ್ಲಿ ಅಂದರೆ ಬಿದ್ರಿ LH Bidri ದವಾಖಾನೆ ಇದೆ, ಚಿಕ್ಕ ಮಕ್ಕಳ ದವಾಖಾನೆ. ಅದರ ಮುಂದಿಂದೇ ಹೈಸಿ ಹೋಗ್ಬೇಕಾದ್ರೆ ಎದುರಿಗೆ ಆ ಮುಂದೆ ಶಿವಲಿಂಗೇಶ್ವರ ಗುಡಿ ಇದೆ, ಅದರ ಪಕ್ಕಕ್ಕೆ ಇವ್ರ ಮನೆ ಇದೆ. ನಾನು ಅಡ್ರೆಸ್ ಎಲ್ಲ ಹಾಕಿರ್ತೀನಿ ನೋಡಿ. ಇಂಥ ಸಾಧಕರನ್ನು ನಾನು ತಿರುಗಾಡಿ ತಿರುಗಾಡಿ ಮಾಡ್ತಾಯಿದ್ದೀನಿ ಸಮಾಜದ ಒಳಿತಿಗಾಗಿ. ಎಷ್ಟೋ ಜನ ಸಿಕ್ಕಾಪಟ್ಟೆ ಹಣ ಹಾಕ್ತಾರೆ ದವಾಖಾನೆ, ಅಲೋಪತಿಕ್, ಹೋಮಿಯೋಪತಿಕ್ದೊಳಗೆ ಎಂತಿಂಥ ಪೈಲ್ಸು, ಪಾರ್ಕಿನ್ಸನ್ನು, ಲಖವಾ ಇವೆಲ್ಲ ಕಡಿಮೆ ಮಾಡಿದ್ದಾರೆ. ಅವರಲ್ಲಿ ಪ್ರೂಫ್ ಇದೆ, ಅವರಲ್ಲಿ ನಾನು ನೋಡಿ ಬಂದಿದ್ದೀನಿ. ಅದಕ್ಕೆ ದಯಮಾಡಿ ಅವರು ಉಪಯೋಗ ತೊಗೊಳ್ಳಿ. ಇಂಥ ಸಾಧಕರು ನಿಮ್ಮಲ್ಲಿದ್ದರೆ ಹೇಳ್ರಿ, ಮಾಡ್ತೇವೆ. ಇದು ನಿಮಗೆ ಲೈಕ್ ಆದರೆ ಶೇರ್ ಮಾಡಿರಿ, ಎಲ್ಲರಿಗೂ ತಿಳಿಲಿ. ಯಾಕಂದರೆ ಬಡವ್ರ ಹತ್ರ ಅಷ್ಟು ಅಲೋಪತಿಗೆ ಹಣ ತೊಗೊಳ್ಳುವಂಥದ್ದು ಶಕ್ತಿ ಇರಲ್ಲ. ಅದಕ್ಕೆ ದಯಮಾಡಿ ಇದನ್ನು ಎಲ್ಲ ಕಡೆ ಶೇರ್ ಮಾಡಿರಿ, ತಾವು ಶೇರ್ ಮಾಡಿರಿ, ಬೆಲ್ ಐಕಾನ್ ಒತ್ತಿರಿ ಅಂತ ತಿಳ್ಕೊಂಡು ನಮ್ಮನ್ನು ಪ್ರೋತ್ಸಾಹ ನೀಡಿರಿ ಅಂತ ತಿಳ್ಕೊಂಡು ಹೇಳಿ ನಾನೀಗ ಅವ್ರ ಹತ್ರ ಮಾತಾಡ್ತೀನಿ, ಅವ್ರ ಸಂದರ್ಶನ ತಗೋತೀನಿ, ಅವ್ರ ಅನುಭವಗಳನ್ನು ತಮ್ಗೆ ಹಂಚ್ಕೊಳ್ತೀನಿ. ಬನ್ನಿ ಹೋಗೋಣ. ನಮಸ್ಕಾರ. ನಮಸ್ಕಾರ.
ನಮಸ್ಕಾರ
ಸರ್. ವೀಕ್ಷಕರಿಗೆ ತಮ್ಮ ಒಂದು ಕಿರುಪರಿಚಯ ಕೊಡ್ತೀರಿ ಸರ್?
ಸರಿ, ಹಾಗ ನನ್ನ ಹೆಸರು ಶಿವಪ್ರಸಾದ್, ನಮ್ಮ ತಂದೆ ಹೆಸರು ಗಿರಿಮಲ್ಲೇಶ, ನಮ್ಮ ಮನೆತನದ ಅಡ್ಡ ಹೆಸರು ಜಂಗಮಶೆಟ್ಟಿ.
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 ಹಾಂ, ಹುಟ್ಟಿದ್ದು 1944,
ನಾವು ಹುಟ್ಟಿದ್ದು 1944ರಲ್ಲಿ,
ಪ್ರೈಮರಿ ಸ್ಕೂಲ್ಗೆ ಬಂದಿದ್ದು 1952 ರೀ.
52ರಲ್ಲಿ, ಸುಮಾರು 52ರಲ್ಲಿ ಪ್ರೈಮರಿ ಸ್ಕೂಲ್ ಅಂಜುಟ್ಗಿ ಗ್ರಾಮದಲ್ಲಿ.
ಹಾಂ ಸರ್. ಅಂಜುಟಗಿ ಗ್ರಾಮದೊಳಗೆ.
ಅದು ಚಿಕ್ಕ ಹಳ್ಳಿ, ಸುಮಾರು 1,500-2,000 ಜನಸಂಖ್ಯೆ ಇತ್ತೇನೋ ಅಂತ ಹೇಳಿ 4ನೇ ವರ್ಗದವರೆಗೆ ಮಾತ್ರ ಸ್ಕೂಲ್ ಇತ್ತು.
ಹಾಂ ಸರ್. ಸರಿ ಸರ್. ಸರಿ ಸರ್.
ಅಲ್ಲಿ ಹಳ್ಳಿಯ ಜನ ದುಡಿದು ತಿನ್ನುವ ಪ್ರವೃತ್ತಿಯವರು, ಕೃಷಿಕ ವರ್ಗವೇ ಹೆಚ್ಚು.
ಹ್ಞೂ ಹ್ಞೂ ಹಾಂ ಸರ್.
ಅಂತಲ್ಲಿ ಬಡತನ ಹೆಚ್ಚಾಗಿತ್ತು.
ಹಾಂ ಸರ್.
ಸ್ಕೂಲಿಗೆ ಬರುವ ಮಕ್ಕಳೆಲ್ಲರೂ ಕೇವಲ ಒಂದೇ ಅಂಗಿ ಮೊಳಕಾಲದವರೆಗೆ ಧರಿಸಿಕೊಂಡು ಬರ್ತಿದ್ದರು, ಚಡ್ಡಿ ಸಹಿತ ಇರಲಿಲ್ಲ.
ಸರಿ ಸರ್. ಹಾಂ ಸರ್.
ಅಂತಹ ಸಮಯದಲ್ಲಿ ನಮಗೆ ಒಳ್ಳೆಯ ಶಿಕ್ಷಕ ವರ್ಗ ಹಾಜರಿದ್ದು ಒಳ್ಳೆಯ ವಿಜ್ಞಾನವನ್ನು ನಮಗೆ ನೀಡುತ್ತಿದ್ದರು.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಆ 4ನೇ ವರ್ಗವನ್ನು ಅಲ್ಲಿವರೆಗೂ ಮುಗಿಸಿಕೊಂಡು ಮುಂದೆ ಹೆಚ್ಚಿನ ಶಿಕ್ಷಣಕ್ಕಾಗಿ ನಾವು ನೆರೆಹಳ್ಳಿಯಾದ ಸುಮಾರು 3 ಹರದಾರಿ, ಆಗಿನ 9 ಕಿಲೋಮೀಟರ್ ಅಂತರದಲ್ಲಿ ಬತಗುಣ್ಕಿ ಎಂಬ ಸಣ್ಣ ಗ್ರಾಮ ಇತ್ತು.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಆ ಗ್ರಾಮದಲ್ಲಿ ನಾವು 7ನೇವರೆಗೂ ಸ್ಕೂಲನ್ನು ಓದಿದೆವು ಅಲ್ಲಿ.
ಹಾಂ ಸರ್. ಹಾಂ ಸರ್.
ಆದರೆ ಅಲ್ಲಿ ಸ್ಕೂಲ್ ಕಲಿಸುವ ಒಬ್ಬ ಶಿಕ್ಷಕರು ನನ್ನ ನೆನಪಿನ ಅಂಗಳದಲ್ಲಿ ಬರುವ ಹಾಗೆ ಶ್ರೀ SR Patil, ಭೈರುಣಿಗೆ ಅಂತ ಸಣ್ಣ ಹಳ್ಳಿ, ಇನ್ನೂ ಸಣ್ಣ ಹಳ್ಳಿ, ಒಂದು 100 ಮನೆಗಳಿರುವಂಥ ಹಳ್ಳಿಯಿಂದ ಅವರು ಶಿಕ್ಷಕರಾಗಿ ಬಂದಿದ್ದರು.
ಹಾಂ ಸರ್. ಹಾಂ ಸರ್. ಹ್ಞೂ ಹಾಂ ಸರ್. ಹಾಂ ಸರ್.
ಭೈರುಣಿಗೆ SR Patil ಗುರುಗಳು.
ಹ್ಞೂ
ಅವರು ನಮಗೆ ಇಡೀ ದಿನ ರಾತ್ರಿ ಹಗಲು ಶಿಕ್ಷಣವನ್ನು ನೀಡುತ್ತಿದ್ದರು.
ಹ್ಞೂ
ಆಗ ಸರ್ಕಾರದಿಂದ ಒಂದು ಜಾಣ ಪರೀಕ್ಷೆಯನ್ನು ಕಂಡಕ್ಟ್ ನಡೆಸುತ್ತಿದ್ದರು ಸರ್ಕಾರದವರು.
ಸರ್ಕಾರದವ್ರು. ಹಾಂ.
ಆ ಜಾಣ ಪರೀಕ್ಷೆಯಲ್ಲಿ ನೀನೂ ಕೂಡಬೇಕು, ನೀನು ಒಳ್ಳೆಯ ವಿದ್ಯಾರ್ಥಿ, ಒಂದು 2-3 ಜನ ಆದರೂ ಕೂಡ್ರಿ ಅಂತ ಹೇಳಿ.
ಹ್ಞೂ ಹ್ಞೂ
ಇನ್ನೊಬ್ಬ ನನ್ನ ಸಹಪಾಠಿ ದೇವರ ಮನೆ ಅಂತ ಅಡ್ಡ ಹೆಸರು.
ಹ್ಞೂ
ಇಬ್ಬರು ನಮ್ಮ ಇಬ್ಬರನ್ನು ಅವರು ಆ ಜಾಣ ಪರೀಕ್ಷೆಗೆ 7ನೇ ವರ್ಗಕ್ಕಿದ್ದಾಗ ಕೂಡಿಸಿದರು. ಆ ಜಾಣ ಪರೀಕ್ಷೆ ಯಾರು ಇಡೀ ರಾಜ್ಯಕ್ಕೆ 22 ನಂಬರ್ಗಳಲ್ಲಿ ಯಾರು ಸೆಲೆಕ್ಟ್ ಆಗ್ತಾರೆ ಅವರಿಗೆಲ್ಲ ಮುಂದೆ SSLCವರೆಗೂ ವಿದ್ಯಾರ್ಥಿ ವೇತನವನ್ನು ಕೊಡುವಂತಹ ಒಂದು ವ್ಯವಸ್ಥೆ ಸರ್ಕಾರ ಮಾಡಿತ್ತು.
ಮಾಡಿತ್ತು. ಹಾಂ.
ಅದಕ್ಕಾಗಿ ನಾವು ಬಡ ವಿದ್ಯಾರ್ಥಿಗಳೆಂದು ನಮ್ಮನ್ನು ಕೂಡಿಸಲು ನಮ್ಮ ಮುಖ್ಯ ಗುರುಗಳಾದಂಥ SR ಪಾಟೀಲರು ನಮ್ಮನ್ನು ಪರಿಗಣಿಸಿದರು. ಆಗ ನಮ್ಮ ಶಿಕ್ಷಣ ಹೇಗಿತ್ತಂದರೆ, ರಾತ್ರಿ 7ಕ್ಕೆ 7:30ಗೆ ನಮ್ಮ ಊಟ ಮುಗಿಯಬೇಕು, 10ಕ್ಕೆ ಮಲಗಬೇಕು, 3 ಗಂಟೆಗೆ ಏಳಬೇಕು.
ಹ್ಞೂ ಹ್ಞೂ ನಸುಕಿನ 3 ಗಂಟೆ ಒಳಗೆ ಏಳ್ಬೇಕು. ಹಾಂ.
ನಮ್ಮ 4ನೇತೆಯಿಂದ 7ನೇತೆವರೆಗೂ 3 ಗಂಟೆಯಿಂದ 7ನೇತೆ ಮುಗಿಯುವರೆಗೂ ನಾವು 3 ಗಂಟೆಗೇ ನಮ್ಮ SR Patil sir ಸ್ವತಃ ಮನೆಯಿಂದ ಬಂದು ನಮ್ಮೆಲ್ಲರನ್ನು ಸ್ಕೂಲ್ನಲ್ಲಿ ಎಬ್ಬಿಸುತ್ತಿದ್ದರು.
ಸರಿ.
ನಮ್ಮ ಬೀಡಾರ ಸ್ಕೂಲ್ನಲ್ಲಿ
ನೀವು ಆ ಕಂಡೀಷನ್ದೊಳಗೆ 7ನೇತೆ ಅಷ್ಟೇ ಮುಗಿಸಿದ್ರೆ ಮುಂದೆ ಕಲ್ತ್ರಿ ಹೆಂಗೆ?
ಇಲ್ಲ ಮುಂದೆ ಕಲ್ತೀವಿ.
ಎಲ್ಲಿ ತನಕ ಕಲ್ತ್ರಿ?
7ನೇತೆಯಲ್ಲಿ ನಾವು ಜಾಣ ಪರೀಕ್ಷೆಯಲ್ಲಿ 14ನೇ ನಂಬರ ನಮ್ಮ ಇಬ್ಬರಲ್ಲಿಯೂ ಹಂಚಿ ಹೋಯಿತು.
ಹಾಂ ಹ್ಞೂ ಹ್ಞೂ
ಯಾರು ದೇವರ ಮನೆ ಮತ್ತು ನನ್ನಲ್ಲಿ ಹಂಚಿ ಹೋಗಿ ಮುಂದಿನ 8th admission ನಾವು ಎಲ್ಲಿ ಇಂಡಿ ಸ್ಕೂಲ್ನಲ್ಲಿ ಮಾಡಿದೆವು, Shanteshwara high school ಒಂದು.
ಸರಿ ಸರ್. ಹ್ಞೂ. Shanteshwara high school sir.
ಆಗ ನಮಗೆ ಅನ್ನದ ಅಡಚಣೆ ಇದ್ದುದರಿಂದ ನಮ್ಮ ಮುಖ್ಯ ಗುರುಗಳು ಮತ್ತು ಆ ಸಂಸ್ಥೆಯ ಚೇರ್ಮನ್ರು ಸೇರಿ ನಮ್ಮಿಬ್ಬರನ್ನು, ದೇವರ ಮನೆ ಮತ್ತು ನನ್ನನ್ನು ಸ್ಕೂಲ್ ಬೋರ್ಡ್ಗೆ,
ಹ್ಞೂ ಹ್ಞೂ. ಈಗ ದೇವ್ರ ಮನೆ ಅದಾರನ್ ಸರ್?
ಇಲ್ಲ ಅವ್ರು ತೀರ್ಕೊಂಡಿದ್ದಾರೆ, ಅವರು ಸ್ಕೂಲ್ ಬೋರ್ಡ್ಗೆ ಅಂದರೆ ನಮ್ಮ ವಿದ್ಯಾರ್ಥಿ ಅನ್ನಪೂರ್ಣ ನಿಲಯ ಅಂತ ಒಂದು ಇಂಡಿಯಲ್ಲಿ ಸ್ಥಾಪಿತ ಆಗಿತ್ತು.
ತಿರ್ಕೊಂಡ್ರು. ಹಾಂ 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 ಸರ್.
ಆ ಅನ್ನಪೂರ್ಣ ನಿಲಯದಲ್ಲಿ ನಮಗೆ ಊಟಕ್ಕೆ ಅನುಕೂಲ ಮಾಡಿದರು.
ಸರಿ ಸರ್.
ನಾವಲ್ಲಿ ಪಾಳೆ ಪ್ರಕಾರ ದಾಸೋಹದ ಕೆಲಸಗಳನ್ನು ಮಾಡಿ ಆ ದಿನದ ಅನ್ನ ಭೋಜನ ಮಾಡಿಕೊಂಡು ನಾವು ವಿದ್ಯೆಯನ್ನು ಕಲಿಯುತ್ತಿದ್ದೆವು.
ಹಾಂ ಹಾಂ
ಹಾಗೆ ಕಲಿಯುತ್ತಾ ಇರುವಾಗ ಜಾಣ ಪರೀಕ್ಷೆಯಲ್ಲಿ 13ನೇ 14ನೇ ನಂಬರದಲ್ಲಿ ನಾವು ಇಬ್ಬರು ಹಂಚಿ ಹೋದೆವು.
ಹಾಂ.
ಮುಂದಿನ ಜೀವನದಲ್ಲಿ ಅದು ಹೇಗೆ ನಮಗೆ ಉಪಯೋಗವಾಯಿತಂದರೆ,
ಈಗ ಶಾಂತೇಶ್ವರ ಸ್ಕೂಲ್ ಅಂದ್ರಿ ಸರ್ ನೀವು. ಶಾಂತೇಶ್ವರ ಸ್ಕೂಲ್ ಬರೀ SSLCನ ಇತ್ತು, ಕಾಲೇಜ್ ಇತ್ತು?
ಇಲ್ಲ, SSLCವರೆಗೂ ಇತ್ತು.
ಮುಂದೆ ಕಾಲೇಜ್ಗೆ ಹೋಗ್ಬೇಕಾದ್ರೆ ಎಲ್ಲಿ ಬರ್ಬೇಕು?
ಕಾಲೇಜಿಗೆ ಹೋಗ್ಬೇಕಾದ್ರೆ ಬಿಜಾಪುರಕ್ಕೆ ಬರಬೇಕಾಗಿತ್ತು.
ಅಚ್ಚಾ ಅಚ್ಚಾ ಅಚ್ಚಾ.
ಅದು ಹೈಸ್ಕೂಲ್ ಮಟ್ಟ ಅಷ್ಟೇ ಇತ್ತು ಅಲ್ಲಿ, ಅಲ್ಲಿ ಇನ್ನೂ ಕಾಲೇಜ್ ಆಗಿರಲಿಲ್ಲ.
ಹಾಂ ಹಾಂ ಹಾಂ. ಆಗಿರಲಿಲ್ಲ.
ಆದರೆ ಆ ಜಾಣ ಪರೀಕ್ಷೆ ಮುಂದೆ ನಾವು
ಹ್ಞೂ.
ಏಳದಲ್ಲಿ ಏನಾಗ್ತಿತ್ತಂದರೆ ಮನೆ ಬುತ್ತಿ ಬರ್ತಿತ್ತು ನನಗೆ ಒಮ್ಮೊಮ್ಮೆ ಅಂಜುಟಿಗೆಯಿಂದ ಬಸ್ಸಿನಲ್ಲಿ ಇಟ್ಟಿದ್ದು.
ಹಾಂ ಹಾಂ
ನಾನು ಸ್ಕೂಲ್ನಿಂದ ಬರುವಕ್ಕಿಂತ ಮುಂಚೆನೇ ನನ್ನ ರೂಮ್ಮೇಟ್ಸ್ ಅದನ್ನು ತಿಂದು ಹಾಕಿಬಿಡ್ತಿದ್ರು.
ಹಾಂ.
ಹೀಗಾಗಿ ದಾಸೋಹಕ್ಕೆ ನಮ್ಮ ತಂದೆಯವರು ಬಂದು ಹೆಸರು ಹಚ್ಚಿಬಿಟ್ರು, ಕಿರಿಕಿರಿ ಬೇಡ ಅಂತೇಳಿ.
Right sir, right.
ದಾಸೋಹಕ್ಕೆ ಹೆಸರು ಹಚ್ಚಿದ್ರು. 8ನೇ ವರ್ಗವನ್ನು ಅಷ್ಟೇ ಇಂಡಿಯಲ್ಲಿ ಮುಗಿಸಿ ನಮ್ಮ ಅಣ್ಣನಿಗೆ ಆ ವೇಳೆಯಲ್ಲಿ ನೌಕರಿ ಬಂತು.
ಹ್ಞೂ. ಹಾಂ ಸರ್.
ಏನಂತ, ಸರ್ವೇಯರ್ ಅಂತ.
ಹಾಂ ಸರ್.
ಆ ಸರ್ವೇಯರ್ ಅಂತ ಇದ್ದೇ ಮುಂದೆ ಸರ್ವೆ ಪರೀಕ್ಷೆಗಳನ್ನು ಪಾಸ್ ಮಾಡಿಕೊಂಡು ಲ್ಯಾಂಡ್ ರೆಕಾರ್ಡ್ ಸೂಪರ್ವೈಸರ್ ಆದರು ನಮ್ಮ ಬ್ರದರ್, ನಮ್ಮ ಅಣ್ಣ. ಅವರು ಧಾರವಾಡಕ್ಕೆ ವರ್ಗ ಮಾಡಿಸಿಕೊಂಡಿದ್ದರು.
ಹ್ಞೂ.
ಆ ಧಾರವಾಡಕ್ಕೇ ನನ್ನನ್ನು ಶಿಕ್ಷಣಕ್ಕಾಗಿ ಕರ್ಕೊಂಡು ಹೋದರು ಅವರು.
ಸರಿ ಸರ್.
ಧಾರವಾಡ ಅಂದರೆ ಅದೊಂದು ವಿದ್ಯಾನಿಧಿ ಕೇಂದ್ರ.
ನೀವು ಶಾಂತೇಶ್ವರ SSLC ಮುಗಿಸಿ ಧಾರವಾಡಕ್ಕೆ ಹೋದ್ರಿ.
ಇಂಡಿ ಹೈಸ್ಕೂಲ್ನಿಂದ ಧಾರವಾಡಕ್ಕೆ ಹೋದ್ವಿ.
ಅಲ್ಲಿ ಯಾವ ಎಜುಕೇಷನ್ ತೊಗೊಂಡ್ರಿ?
ಅಲ್ಲಿ ಧಾರವಾಡದಲ್ಲಿ
ಮಾಳಮಡ್ಡಿ. ಹಾಂ ಹಾಂ ಸರ್.
ಮಾಳಮಡ್ಡಿಯಲ್ಲಿ ಮನೆ ಮಾಡಿ ಅಲ್ಲಿಂದ RLS high school,
ಹಾಂ
Raja Linganagouda Sardesai high school ಅಂತ RLS high school ಅಂತಿದೆ.
ಹಾಂ ಹಾಂ
ಆ RLS ಹೈಸ್ಕೂಲ್ನಲ್ಲಿ ನಾವು ಈ 9th ಪರೀಕ್ಷೆಗೆ ಅಲ್ಲಿ ವರ್ಗಕ್ಕೆ ಸೇರ್ಪಡೆಯಾದವು.
ಹಾಂ ಹಾಂ ಹಾಂ
ಅಲ್ಲಿ ಡಾಕ್ಟರ್ ಮುದ್ದಿ ಅಂತ ಒಬ್ಬರು ನಮಗೆ ಕ್ಲಾಸ್ ಹೇಳ್ತಾ ಇದ್ದರು.
ಹಾಂ ಸರ್.
ಆಮೇಲೆ ಪಟ್ಟಣ ಶೆಟ್ಟಿ ಅನ್ನುವ ಒಬ್ಬರು ಮುಖ್ಯ ಗುರುಗಳಿದ್ದರು ಆ ಸ್ಕೂಲಿಗೆ, ಅಂದರೆ ಹೈಸ್ಕೂಲಿಗೆ.
ಸರಿ ಸರ್. ಸರಿ ಸರ್.
ಅವರೆಲ್ಲ ನಮ್ಮ ನಿಯತ ಅಭ್ಯಾಸದ ಕ್ರಮಗಳನ್ನು ನೋಡಿಕೊಂಡು ನಮಗೆ ಹೆಚ್ಚಿನ ಶಿಕ್ಷಣವನ್ನು, ವರ್ಗವನ್ನು ತೆಗೆದುಕೊಂಡು ಸಹಿತ ಫೀ ತೆಗೆದುಕೊಳ್ಳುತ್ತಿರಲಿಲ್ಲ ನಮ್ಮಿಂದ.
ಹ್ಞೂ ಹ್ಞೂ. ಹಾಂ
ಯಾಕಂದರೆ ನಾವು ಯಾವಾಗಲೂ ಪ್ರಥಮ ವರ್ಗದಲ್ಲೇ ಪಾಸಾಗಿದ್ದೆವು.
ಹಾಂ ಸರ್.
ಆ ಜಾಣ ಪರೀಕ್ಷೆಯಲ್ಲಿ ಸಹಿತ ನಾವು ಪ್ರಥಮ ಬಂದು 13ನೇ ರ್ಯಾಂಕ್ನಲ್ಲಿ ಬಂದಿದ್ದರಿಂದ ನಮಗೆ ತಿಂಗಳಿಗೆ ಆಗಿನ ಕಾಲಕ್ಕೆ 50 ರೂಪಾಯಿ ಮಾಶಾಸನ ನಮಗೆ ವಿದ್ಯಾರ್ಥಿ ವೇತನ ಅಂತ ಸಿಗ್ತಿತ್ತು.
ಹಾಂ. ಮಾಶಾಸನ. ಹಾಂ. 50 ರೂಪಾಯಿ ಸರ್.
50 ರೂಪಾಯಿ ತಿಂಗಳಿಗೆ ಸರ್ಕಾರದಿಂದ.
ಅವಾಗ ನಮ್ಮ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಯಾರಿದ್ದರು?
ಆವಾಗ ನನ್ನ ರಾಜ್ಯದ ಮುಖ್ಯಮಂತ್ರಿ
ಹಾಂ, ನೀವು ಮಾಳಮಡ್ಡಿ ಧಾರವಾಡಕ್ಕಿದ್ದಾಗ
ಕಂಠಿ ಅಂತ ಇದ್ರು ನೋಡಿ ಸರ್.
ಕಂಠಿಯವರಿದ್ದರು.
SR ಕಂಠಿ ಇರ್ಬೇಕಂತ ನನಗೆ ನನ್ನ ನೆನಪಿನ ಪ್ರಕಾರ.
ಹಾಂ, SR ಕಂಠಿ ಅವರು. ಅಚ್ಚಾ ಅಚ್ಚಾ, ಅವಾಗ SR ಕಂಠಿ ಅವರು ಮುಖ್ಯಮಂತ್ರಿಗಳಿದ್ದರು.
ಏನ್ರಿ, ಹಾಂ, ಮುಖ್ಯಮಂತ್ರಿಗಳಾಗಿದ್ದರು.
ಅಚ್ಚಾ.
ಆಮೇಲೆ ನಾವು ಆ ಶಿಕ್ಷಣ ವೇತನವನ್ನು ಉಪಯೋಗಿಸಿಕೊಂಡು SSLCವರೆಗೂ ನಾವು RLS ಹೈಸ್ಕೂಲ್ನಲ್ಲಿ ಓದಿದ್ವಿ.
ಅಲ್ಲ, SSLC ಅಂತರೂ ಸಿದ್ಧಲಿಂಗ ಇಲ್ಲಿ ಶಾಂತೇಶ್ವರ ಹೈಸ್ಕೂಲ್ದಾಗ ಮುಗಿದಿತ್ತು ರೀ.
ಇಲ್ಲ ಇಲ್ಲ ಇಲ್ಲ, ಏಡ್ತ್ ಬಿಟ್ಟು ನೈನ್ತಕ್ಕೆ ನಾವು ಹೈಸ್ಕೂಲ್ಗೆ ಅಡ್ಮಿಷನ್ ಮಾಡಿದ್ವಿ, ಓದಿವಿ.
ಹಾಂ, ಏಟ್ತ್ ಬಿಟ್ಟು ನೈನ್ತಕ್ಕೆ ಅಲ್ಲಿಗೆ ಹೋದ್ರಿ. SSLC ಧಾರವಾಡದಾಗ ಮುಗೀತು.
SSLC ಧಾರವಾಡದೊಳಗೆ 1963ನೇ ಇಸ್ವಿಯಲ್ಲಿ ನಮ್ಮ SSLC ಮುಗೀತು.
ಹಾಂ, ಆಯ್ತು ಸರ್. 1963ನೇ ಇಸ್ವಿದಿಂದ ಗ್ರ್ಯಾಜುಯೇಷನ್ ಯಾವಾಗ ಮುಗಿಸಿದ್ರಿ?
ಹಾಂ, ನಾವು ಗ್ರ್ಯಾಜುಯೇಷನ್ ಅಲ್ಲ, PUC second ಇಯರ್ವರೆಗೂ
ಹಾಂ, PU second year ಒಳಗೆ ಅಲ್ಲೇ ಮಾಳಮಡ್ಡಿ ಒಳಗೆ.
ನಾವು ಇಲ್ಲ, ಮಾಳಮಡ್ಡಿಯಲ್ಲೇ ಇದ್ದು ಕರ್ನಾಟಕ ಆರ್ಟ್ಸ್ ಸೈನ್ಸ್ ಕಾಲೇಜಿನಿಂದ ನಾವು PUC second ಇಯರನ್ನು ಅಲ್ಲಿ ಮುಗಿಸ್ತೀವಿ.
ಹಾಂ, PUC second year ಅವಾಗ ಅಷ್ಟೇ ಇತ್ತು ಸರ್.
ಸೆಕೆಂಡ್ ಇಯರ್ ಅವಾಗ ಅಷ್ಟೇ ಇತ್ತು.
ಮುಂದೆ BA ಗಿ ಏನಿರಲಿಲ್ಲ.
ಎಲ್ಲ ಇದ್ದು BA, MSc, MA second year ಅಷ್ಟೇ ಓದಿದ್ವಿ.
but ನೀವು PUC second year ಅಷ್ಟೇ ಮುಗಿಸಿದ್ರಿ. ಹಾಂ ಹಾಂ ಸರ್. ಹಾಂ, ಆ ಸೆಕೆಂಡ್ ಇಯರ್ ಮುಗಿಸಿ ಸರ್.
ಮುಗಿಸಿದ ನಂತರ ನಮ್ಮ ಅಣ್ಣನಿಗೆ ಈ ಬಿಜಾಪುರಕ್ಕೇ ವರ್ಗವಾಯಿತು ಹೊಳ್ಳಿ.
ಹ್ಞೂ, ಹಾಂ ಸರ್. ಹಾಂ
ಆಗ ನಾವು ಬಿಜಾಪುರದಲ್ಲಿ ಬಂದು ನಮ್ಮ ಬಡತನ ಒಕ್ಕಲುತನ ಮನೆಯಾಗಿದ್ದರಿಂದ
ಹಾಂ ಸರ್. ಹ್ಞೂ, ಆಯ್ತು ಸರ್.
ನಮ್ಮ ಅಣ್ಣನಿಗೆ ಹೆಚ್ಚು
ಈಗೆಲ್ಲ ನೀವು ಹಿಂಗೆ ನಿಮ್ಮ ಸ್ವಂತ ಊರದ ಬಗ್ಗೆ ಹೇಳಿ ನೀವು.
ನಮ್ಮ ಸ್ವಂತ ಊರು ಅಂದರೆ ನಮ್ಮ ತಂದೆ ಊರು ಜತ್ ತಾಲೂಕಿನ ಕರ್ಜಿಗೆ ಅಂತ.
ಹಾಂ ಸರ್. ಕರ್ಜಗಿರಿ.
ಹಾಂ, ಬೋರ್ಗಿ ಕರ್ಜಿಗೆ ಹಳ್ಳಿಗಳು.
ಗೊತ್ತು ಗೊತ್ತು ರೀ, ಕರ್ಜಗಿ ಬೋರ್ಗಿ ಇಲ್ಲೇ ಬರುತ್ತೆ, ಸಮೀಪ ಆಗುತ್ತೆ.
ಆ ಬೋರ್ಗಿ ಕರ್ಜಿಗೆ ನಡುವೆ ಒಂದು ಹಳ್ಳ ಹರಿದದ.
ಹಾಂ
ಹಳ್ಳದ ಆಚೆ ಊರು ಕರ್ಜಿಗೆ, ಹಳ್ಳದ ಈಚೆ ಊರು ಬೋರ್ಗಿ.
ಸರಿ ಸರ್.
ಅಲ್ಲಿ 26 ಎಕರೆ ಜಮೀನಿತ್ತು ನಮ್ಮದು.
ಹಾಂ ಸರ್.
ನಾವು ಬಿಡುವಿನ ಸಮಯದಲ್ಲಿ ನಮ್ಮ ತಂದೆ ಅಗ್ರಿಕಲ್ಚರ್ ಕೆಲಸಕ್ಕಾಗಿ, ಕೃಷಿಕ ವರ್ಗ ಕೆಲಸಕ್ಕಾಗಿ ನಮ್ಮನ್ನು ಕರೆದುಕೊಂಡು ಹೋಗ್ತಿದ್ರು.
ಹಾಂ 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 ಸರ್.
ಅಲ್ಲೆಲ್ಲ ನಾವು ನಮ್ಮ ತಂದೆಯ ಜೊತೆ ಈಗ ಮನೆ ಉರುಳಕ್ಕೆ ಬೇಕಾಗಿರುವಂಥ ಅವರಿ ಕಂಟೆಗಳನ್ನು ಕಡಿಯೋದು, ಜೋಳದ ರಾಶಿಯಲ್ಲಿ ಅರ್ಧ ಅರ್ಧ ಚೀಲಗಳನ್ನು ತುಂಬಿಡುವುದು, ಏನೇ ಒಕ್ಕಲುತನ ಎಲ್ಲ ಕೆಲಸಗಳಲ್ಲಿ ನಮ್ಮನ್ನು ಕ್ರಮಕ್ರಮವಾಗಿ ಅವರು ನಮ್ಮ ತಂದೆಯವರು ಉಪಯೋಗಿಸ್ತಿದ್ರು.
ಹ್ಞೂ, ಹಾಂ ಸರ್. ಹಾಂ ಸರ್. ಹಾಂ ಸರ್.
ಈಗ ಒಂದು ಕೃಷಿ ಮಾಡುವುದರಲ್ಲಿ ನಮಗೊಂದು ನಿಷ್ಠೆ ಬೆಳೆಯಿತು.
ಹ್ಞೂ, ಸರಿ ಸರ್.
ಆದರೂ ನೀನು ವಿದ್ಯಾವಂತನ ಆಗಲೇಬೇಕು, ನೀವಿಬ್ಬರೂ ಕಲಿಯಲೇಬೇಕೆಂದು ನಮ್ಮ ತಂದೆಯವರು ಕರ್ಜಿಗೆಯಿಂದ ನಮ್ಮ ತಾಯಿಯ ತವರು ಮನೆಯಾದ ಅಂಜುಟಿಗೆಗೆ ಬಂದರು.
ಹಾಂ, ನಿಮ್ಮ ಫಾದರ್. ಹ್ಞೂ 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 ಹ್ಞೂ
ಅಲ್ಲಿಂದ ಅವರು ಅಲ್ಲೇ ಉಳಿದರು.
ಹ್ಞೂ,
ನಾವು ನಮ್ಮ ಶಿಕ್ಷಣಕ್ಕಾಗಿ ಧಾರವಾಡಕ್ಕೆ ಬಂದು ಮುಗೀತು.
ಧಾರವಾಡಕ್ಕೆ ಮುಗೀತು ರೀ. ಹಾಂ, ಮುಂದೆ ನಿಮ್ಮ PU second year ಮುಗಿಸಿದ ಮೇಲೆ ಏನು ಮಾಡಿದ್ರಿ?
ಮುಗಿಸಿದ ನಂತರ ಇಲ್ಲಿ ಬಂದು BSc second ಇಯರ್ಗೆ ಹೆಸರು ಹಚ್ಚಿದ್ವಿ.
ಬಿಜಾಪುರಕ್ಕೆ ಬಂದ್ರಿ. ಹಾಂ, BSc second year.
Second year ಇಲ್ಲಿ PUC Second ಇಲ್ಲ, PUC first ಇಯರ್ಗೆ, BSc first ಇಯರ್ಗೆ ಹೆಸರು ಹಚ್ಚಿದ್ವಿ ಇಲ್ಲಿ.
PUC ಆದ ಕೂಡಲೇ ಒಮ್ಮೆ BSc second year. ಅಚ್ಚಾ. ಹಾಂ
ಅದು ನಾಮಕೆ ವಾಸ್ತೆ ಆದ ಹಾಗಾಯಿತು.
ಹಾಂ, ಹೌದು.
ಯಾಕಂದರೆ ಸ್ಕೂಲಿಗೆ ನಾವು ಹೋಗಲಿಲ್ಲ.
ಹಾಂ
ಆವಾಗ ಇನ್ನು ಸುಮ್ಮ ಕೂತು ಉಪಯೋಗ ಇಲ್ಲ, ನಮ್ಮ ಅಣ್ಣನಿಗೆ ಹೊರೆ ಆಗಬಾರ್ದು ಅಂತ ಹೇಳಿ ನಮ್ಮ ತಂದೆ ತಾಯಿ ನನಗೆ ಸೂಚನೆ ಕೊಟ್ಟಿದ್ದರಿಂದ ನಾನು ಅಲ್ಲಲ್ಲಿ ಅರ್ಜಿಗಳು ಈ ಉದ್ಯೋಗಕ್ಕಾಗಿ ಪತ್ರಿಕೆಗಳನ್ನು ನೋಡಿ ಅರ್ಜಿಯನ್ನು ಹಾಕ್ತಿದ್ದೆ.
ಹಾಂ, ಹ್ಞೂ ಹ್ಞೂ
ಆವಾಗ ಸೆಂಟ್ರಲ್ ಗೌರ್ಮೆಂಟ್ನಲ್ಲಿ ಸೂಪರ್ವೈಸರ್ ಪೋಸ್ಟ್ ಖಾಲಿ ಇದ್ದಾವ, ಇಷ್ಟು ಜನ ಅರ್ಜಿ ಹಾಕ್ಬೋದು ಅಂತ ಬಂತು.
ಹ್ಞೂ, ಸರಿ ಸರ್.
ಆ ರೀತಿಯಲ್ಲಿ ನನ್ನ ಅಪ್ಲಿಕೇಶನ್ನು ನಾನು ಕಳಿಸಿಕೊಟ್ಟೆ.
ಹಾಂ ಸರ್.
ಸುಮಾರು ಆ ಅರ್ಜಿ ಹಾಕಿದ ವಿಷಯ ನಾವು ನೆನಪಾಗಿರ್ಬೇಕು. 5-6 ತಿಂಗಳ ನಂತರ ನನಗೊಂದು ಸೆಂಟ್ರಲ್ ಗೌರ್ಮೆಂಟ್ನಿಂದ ಲಕೋಟಿ ಬಂತು.
ಹ್ಞೂ ಹಾಂ ಸರ್.
ಆ ಲಕೋಟಿ ಓದಿ ನೋಡುವಾಗ ಅದರಲ್ಲಿ ಏನಿತ್ತಂದರೆ, 2 ದಿನ ಮುಂಚೆನೇ ನಾನು ಮದ್ರಾಸ್ ಟ್ರೈನಿಂಗ್ ಕಾಲೇಜಿಗೆ ಹಾಜರಾಗಬೇಕಿತ್ತು.
ಹ್ಞೂ ಮದ್ರಾಸ್ಗೆ ರೀ?
ಮದ್ರಾಸ್ ಅದು training, Madras training, telecommunication training classes.
ಹಾಂ, ಯಾವ ಟ್ರೈನಿಂಗ್ ಸರ್ ಅದು? Telecommunication training. ಹಾಂ.
ಅಲ್ಲಿ ಮದ್ರಾಸ್ಗೆ ಹೋಗ್ಬೇಕಂತ ಬಂತು.
ಹ್ಞೂ
ನಮಗೆ ದೂರ ಆಗ್ತದೆ, ನಾವು ಬಡವರು, ಅನ್ಯಥಾ ಖರ್ಚು ಬೀಳ್ತದೆ, ಹೋಗ್ಬಾರ್ದು.
ಹ್ಞೂ ಹ್ಞೂ
ಇಲ್ಲಿ ಬೆಂಗಳೂರಲ್ಲೇ ವ್ಯವಸ್ಥೆ ಇತ್ತು, ನಮ್ಗೆ ಮಾಡಿರಿ.
ಹ್ಞೂ
ಇಲ್ಲ ಕ್ಲಾಸ್ ತುಂಬ್ಯಾವ, ನೀವು ವೇಟ್ ಮಾಡ್ಬೇಕಾಗ್ತದೆ, ನೀವು 2 ತಿಂಗಳು ವೇಟ್ ಮಾಡಿದ್ರೆ ಮುಂದಿನ ವರ್ಗದೊಳಗೆ ನಿಮ್ಗೆ ಸೇರಿಸ್ಕೊಳ್ತೀವಿ ಅಂತ ಅಲ್ಲಿ ಡೈರೆಕ್ಟ್ರು ಮಿಸ್ಟರ್ ದಾಮೋದರನ್ ಅಂತಿದ್ರು, ಅವ್ರು ಹೇಳಿದರು.
ಹ್ಞೂ ಸರಿ ಸರ್. ಹಾಂ
ಅವ್ರು ಹೇಳಿದ ಪ್ರಕಾರ ನಾವು 2 ತಿಂಗಳು ವೇಟ್ ಮಾಡಿದ್ವಿ. ನಮ್ಗೆ ಆ ಬೆಂಗಳೂರಿನಲ್ಲೇ ಹಲಸೂರು ಏರಿಯಾದೊಳಗೆ ಅಲ್ಲಿ ಟ್ರೈನಿಂಗ್ ಸೆಂಟರ್ನಲ್ಲಿ ನಮ್ಗೆ ಅನುಕೂಲ ಮಾಡಿಕೊಟ್ರು.
ಹ್ಞೂ ಹ್ಞೂ ಹ್ಞೂ
ಏನ್ರಿ ಆ ಟ್ರೈನಿಂಗ್ ಸೆಂಟರ್ನಲ್ಲಿ ನಮಗೇನು ಹೇಳಿದರು, ನೀವು ಯಾರ್ಯಾರು ಫಸ್ಟ್ ಕ್ಲಾಸ್ ಪಾಸ್ ಆಗ್ತೀರಿ, ಉತ್ತಮ ದರ್ಜೆಯಲ್ಲಿ ಪಾಸ್ ಆದವರಿಗೆ ಮೊದಲಿನ 5 ರ್ಯಾಂಕ್ ಪಡೆದವರಿಗೆ ನಾವು ನಿಮ್ಮ ಊರುಗಳನ್ನೇ ಕೊಡ್ತೀವಿ ಅಂತ ಹೇಳಿದರು.
ಹ್ಞೂ ಹೇಳಿದ್ರಿ. ಹಾಂ
ಆ ಹವ್ಯಾಸಕ್ಕಾಗಿ ನಾವು ರಾತ್ರಿ ಹಗಲು ಓದಿ 5ನೇ ನಂಬರ್ ಒಳಗೆ ಬಂದೀವಿ.
ಹಾಂ ಹಾಂ
ಆದರೆ ನಮ್ಮನ್ನು ಬೀಳ್ಕೊಡೋ ಸಮಾರಂಭದಲ್ಲಿ ನಿರ್ದೇಶಕರು ಏನು ಹೇಳಿದ್ರು ಅಂದರೆ, ಪ್ರಥಮ ರ್ಯಾಂಕ್ ಬಂದವರಿಗೆಲ್ಲ ನಾವು ಮೈಸೂರು, ಚಿಕ್ಕಮಗಳೂರು ಹಾಕ್ತೀವಿ ಅಂತ ಹೇಳಿದರು.
ಅರೆ ಬಾಬಾ. ಹಾಂ
ಅಲ್ಲಿ ಒಳ್ಳೆಯ ತರಗತಿ ಪಡೆದ ಜಾಣ ವರ್ಗ ಬೇಕಲ್ಲಿ, ಅದಕ್ಕೆ ನಿಮಗೆಲ್ಲ ಕೆಲವರಿಗೆ ಮೈಸೂರು, ಕೆಲವರಿಗೆ ಚಿಕ್ಕಮಗಳೂರು ಅಂತ ಹಾಕಿದರು.
ಹ್ಞೂ ಹ್ಞೂ ಹ್ಞೂ
ಚಿಕ್ಕಮಗಳೂರಿಗೆ ಹಾಕಿದವರಲ್ಲಿ ನಾನು ಒಬ್ಬ ಬಂದೆ.
ಹ್ಞೂ
ಹೀಗೆ ಚಿಕ್ಕಮಗಳೂರಲ್ಲಿ 3-4 ವರ್ಷ ಸೇವೆಯನ್ನು ಮುಗಿಸ್ಕೊಂಡು ಆಮೇಲೆ ನನಗೆ ಎಲ್ಲಂದರೆ ಸಾಗರ ಫಸ್ಟ್ ಅಪಾಯಿಂಟ್ಮೆಂಟು ಸುಮಾರು 1967-68 first appointment 68 ಚಿಕ್ಕಮಗಳೂರು.
ಹ್ಞೂ ಫಸ್ಟ್ ಅಪಾಯಿಂಟ್ಮೆಂಟ್ ಯಾವಾಗ ಆಯ್ತು ಸರ್ ನೀವು? First appointment 67, 68ದಾಗ ನಿಮ್ಮ ಅಪಾಯಿಂಟ್ಮೆಂಟ್ ಆಯ್ತು. ನೀವು ಮಾಳಮಡ್ಡಿ ಒಳಗೆ ಕಲ್ತ್ರಿ ಅಂತ ಹೇಳಿದ್ರಲ್ಲ ಸರ, ಆಗ ದ ರಾ ಬೇಂದ್ರೆಯವರು ಭಾಳ ಫೇಮಸ್ ಇದ್ದರು.
ಹಾಂ, 63. ಹಾಂ, ಇದ್ರಲ್ಲ ದ ರಾ ಬೇಂದ್ರೆಯವರು, ಅವ್ರನ್ನ ಪ್ರತ್ಯಕ್ಷ ನೋಡಿನಿ ಮತ್ತು ಅವರ ಕಾವ್ಯ ಓದುವುದನ್ನು ನಾನು ಕೇಳಿದ್ದೀನಿ.
ನೀವು ಅವ್ರಿಗೆ ನೋಡಿರೇನ? ನೋಡಿರಿ. ಹಾಂ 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 ಹ್ಞೂ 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 ಬಟ್ ಮುಖಾಮುಖಿ ಭೇಟಿಯಾಗಿಲ್ಲ ನೀವು?
ಅವರ ಒಂದು ಕೋಟು, ಒಂದು ಟೊಪಿಗೆ ಏನ್ರಿ, ಆಮೇಲೆ ಹೆಗಲ ಮೇಲೆ ಒಂದು ಚೀಲ, ಯಾವಾಗಲೂ ಧೋತ್ರ ಅವರ ಉಡುಪು. ಮುಖಾಮುಖಿ ಭೇಟಿಯಾಗಿಲ್ಲ, ಯಾಕಂದರೆ ಅವರ ಪ್ರವಚನಗಳನ್ನು, ಭಾಷಣಗಳನ್ನು ನಾನು ಸಾಕಷ್ಟು ಕೇಳಿ ಬೇಂದ್ರೆಯ ಪ್ರಭಾವ ನನ್ನ ಮೇಲೆ ಸಾಕಷ್ಟಾಗ್ಯದ.
ಹಾಂ ಹ್ಞೂ ಕೇಳಿದ್ದೀರಿ ನೀವು ಅಲ್ಲಿ, ಸಾಕಷ್ಟು ಕೇಳಿದ್ದೀರಿ. ಹಾಂ ಇದೆ. ಅಚ್ಚಾ,
ಆಮೇಲೆ ಕುವೆಂಪು ಅವರ ಗ್ರಂಥಗಳನ್ನು ನಾನು ಓದೀನಿ, ಅವರ ಪ್ರಭಾವ ಆಗ್ಯದ.
ಓದಿರಿ,
ಆದರೆ ಕುವೆಂಪು ಅವರನ್ನು ನಾನು ಸಾಕ್ಷಾತ್ ನೋಡಲಿಲ್ಲ.
ನೋಡಲಿಲ್ಲ. ಅಚ್ಚಾ ಅಚ್ಚಾ.
ಆದರೆ ಸಾಕಷ್ಟು ಸಲ, ಒಂದು 100 ಸಲವಾದರೂ ನಾನು the Ra ಬೇಂದ್ರೆಯನ್ನು ಕಂಡಿದ್ದೇನೆ.
The Ra ಬೇಂದ್ರೆಯವರು. Very good, very good.
ಏನ್ರಿ, ಅವರ 4 ತಂತಿಗೆ ಜ್ಞಾನಪೀಠ ಪ್ರಶಸ್ತಿ ಯಾವಾಗ ಬಂತು?
ಹಾಂ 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 ಬಂತನ್ರಿ ಸರ್. ಹಾಂ, ಈಗ ಸರ ನೀವು 60 ಎಷ್ಟನೇ ಒಳಗೆ ನೌಕರಿಗೆ ಜಾಯ್ನ್ ಆದ್ರಿ? 67,
67, 68.
67, 68. First posting Chikkamagaluru.
Chikkamagaluru.
ಎಷ್ಟು ವರ್ಷ ಮಾಡಿದ್ರಿ ಸರ್ ಅಲ್ಲಿ
ಅಲ್ಲಿ ಚಿಕ್ಕಮಗಳೂರಲ್ಲಿ 2.5 ವರ್ಷ ಸುಮಾರು ಮಾಡಿ ಆಮೇಲೆ ನನಗೆ ಸಾಗರಕ್ಕೆ ಪೋಸ್ಟಿಂಗ್ ಕೊಟ್ಟರು.
ಮಾಡಿದ್ರಿ? ಸಾಗರಕ್ಕೆ.
ಸಾಗರ ಪೋಸ್ಟಿಂಗ್ ಯಾಕಂದರೆ ಅಲ್ಲಿ ಆ ಇದರಲ್ಲಿ ನಾನೇ ಹೆಚ್ಚು ಮಾರ್ಕ್ಸ್ಗಳನ್ನು ತೊಗೊಂಡಿದ್ರಿಂದ ನನಗೆ ಆ ಆಫೀಸನ್ನು ನೋಡೋದಕ್ಕೆ ಮುಖ್ಯ ಅಧಿಕಾರಿ ಅಂತ ನೇಮಿಸಿದ್ರು ಅವರು.
ಹಾಂ. ಹಾಂ ಸರ್.
ಏನ್ರಿ, ಅಲ್ಲಿಂದ ನನಗೆ ಸಾಗರಕ್ಕೆ ಹೊಸ ಆಫೀಸ್ ಎಸ್ಟಾಬ್ಲಿಷ್ಮೆಂಟಿಗೆ ಹಾಕಿದರು, ಸ್ಟಾಫ್ ಕೊಟ್ಟು.
ಹಾಂ. ಹಾಂ ಸರ್. ಹಾಂ ಸರ್.
ಅಲ್ಲಿ 6 ತಿಂಗಳು ಎಸ್ಟಾಬ್ಲಿಷ್ಮೆಂಟ್ ಎಲ್ಲ ಮಾಡಿದ್ವಿ.
ಹಾಂ ಸರ್.
ಆವಾಗ ನಾನು ಚಿಕ್ಕಮಗಳೂರು ಮತ್ತು ಸಾಗರದಲ್ಲಿರುವಾಗ ಯಾವಾಗಲೂ ನಾನು ಸನ್ಯಾಸಿ ಡ್ರೆಸ್ಸಲ್ಲೇ ಇರ್ತಿದ್ದೆ, ಕ್ಯಾವಿ ಡ್ರೆಸ್ನಲ್ಲೇ ಇರ್ತಿದ್ದೆ.
ಹಾಂ.
ನಾನು ಸಂಸಾರಿ ಆಗಬೇಕನ್ನೋ ಇಚ್ಛೆ ನನಗಿರಲಿಲ್ಲ. ಕಾರಣ ಅಂದರೆ ಸಂಸಾರದಲ್ಲಿ ನಮ್ಮ ತಂದೆ ತಾಯಿ ಪಡುವ ಕಷ್ಟ, ಅವರು ದುಡಿಯುವ ಒಂದು ಶ್ರಮ ನೋಡಿ ಈ ಸಂಸಾರ ಬೇಡಪ್ಪ, ನನಗೀಗಾದರೂ ಕೇಂದ್ರ ಸರ್ಕಾರದ ನೌಕರಿ ಸಿಕ್ಕದೆ ನಾನು ಒಬ್ಬನೇ ಸನ್ಯಾಸಿ ಆಗಿರ್ಬೇಕನ್ನುವಂಥ ವಿವೇಕಾನಂದರ ಪ್ರಭಾವವು ನನ್ನ ಮೇಲೆ ಸಾಕಷ್ಟಾಗಿತ್ತು.
ಇರ್ಬೇಕಂತ ನಿಮ್ಮ ಮನಸ್ಸಿನೊಳಗೆ ಬಂತು. ಸಾಕಷ್ಟಾಗಿತ್ತು. ಹಾಂ ರೀ.
ಅದನ್ನು ನಿರ್ಧಾರ ಮಾಡಿಕೊಂಡು ನಾನು ಆ ರೀತಿಯಲ್ಲಿ ಬದುಕ್ತಿದ್ದೆ.
ಹಾಂ. ಹಾಂ ಸರ್.
ಸಾಗರದಲ್ಲಿ ಸಹಿತ ನನ್ನ ಸನ್ಯಾಸ ಸ್ಟೇಷನಲ್ಲಿದ್ದೆ.
ಹಾಂ ಸರ್.
ನನ್ನ ಮೇಲಿನ ಹಿರಿಯ ಅಧಿಕಾರಿಗಳು ತಪಾಸಣೆಗೆ ಬಂದಾಗ ನನ್ನನ್ನು ಕಂಡು ಹಿರಿ ಹಿರಿ ಹಿಗ್ಗಿ ನನಗೆ ಅನಂತ ಅಭಿನಂದನೆಗಳನ್ನು ಕೊಡ್ತಿದ್ರು.
ಸರಿ sir.
I have become very happy seeing you in Indian gowns ಅಂತ ಹೇಳಿ ನನಗೆ thanks ಕೊಟ್ಟು ಒಂದು ಪ್ರೋತ್ಸಾಹವನ್ನು ನೀಡುತ್ತಿದ್ದರು.
ಹಾಂ ಹಾಂ ಸರ್.
ಇಂಥ ಡ್ರೆಸ್ನಲ್ಲೇ ಕೂತು ನೀವು ಸರ್ಕಾರಿ ಆಫೀಸರ್ ಕೆಲಸ ಮಾಡ್ತಾ ಇದ್ದೀರಿ ಅನ್ನುವಂಥ ಒಂದು ಅಭಿನಂದನೆಯನ್ನು ನನಗೆ ಸಲ್ಲಿಸ್ತಿದ್ರು.
ಹಾಂ ಸರ್. ಹಾಂ ಸರ್.
ಆ ಹುರುಪಿನಲ್ಲಿ ನಾನಿದ್ದೆ.
ಹಾಂ ಸರ್.
ಮುಂದೆ ನಮ್ಮ ತಂದೆ ತಾಯಿ ನನ್ನ ಲಗ್ನದ ಸಲುವಾಗಿ ಚಿಂತೆ ಮಾಡಿ ನಮ್ಮ ಸರ್ವೆ ಡಿಪಾರ್ಟ್ಮೆಂಟ್ನಲ್ಲಿ ಇರುವಂತಹ ನನ್ನ ಅಣ್ಣನಿಗೆ ವಿಷಯವನ್ನು ತಿಳಿಸಿ ಧಾರವಾಡಕ್ಕೆ ಬಂದು ಅವನನ್ನು ಸ್ವಲ್ಪ ಹಣವನ್ನು ಕೊಟ್ಟು ಬೆಂಗಳೂರಿಗೆ ಕಳಿಸಿ ನಮ್ಮ ಸರ್ಕಲ್ ಆಫೀಸರ್ ಅಂತೇಳಿ ಇಡೀ ಕರ್ನಾಟಕ ಸರ್ಕಲ್ಗೆ ನಮ್ಮಲ್ಲಿ ಕಮ್ಯುನಿಕೇಷನ್ಗೆ ಒಬ್ಬರು ಆಫೀಸರ್ ಇರ್ತಾರೆ, GMT ಅಂತ, ಜನರಲ್ ಮ್ಯಾನೇಜರ್ ಟೆಲಿಕಮ್ಯುನಿಕೇಷನ್.
ಹಾಂ ಸರ್. ಹಾಂ ಸರ್. ಸರಿ ಸರ್. ಹಾಂ ಸರ್. ಸರಿ ಸರ್.
ಅವರಿಗೆ ಭೇಟಿಯಾಗಿ ಅಲ್ಲಿ ರೊಕ್ಕ ಕೊಟ್ಟು, ನಮ್ಮ ತಮ್ಮ ಹೀಗ್ರಿ ಸನ್ಯಾಸಿ ಆಗ್ಯಾನ, ನಾನು ಬೇರೆ ಕಡೆ ಊರಾಗಿದ್ದೀನಿ, ತಂದೆ ತಾಯಿ ನೋಡೋರು ಯಾರೂ ಇಲ್ಲ, ಅವರು ಬಿಜಾಪುರಕ್ಕೋ ಗುಲ್ಬರ್ಗಕ್ಕೋ ಸೆಟ್ಲ್ ಆದರೆ ತಂದೆ ತಾಯಿ ಬಂದು ಸೇರ್ತಾರೆ, ಅವರ ಜೀವನ ನಿರ್ವಹಣೆಯನ್ನು ಅವನು ನೋಡ್ಕೋತಾನೆ. ಅದಕ್ಕೆ ಅವನಿಗೆ ಚಿಕ್ಕಮಗಳೂರು ಸಾಗರದಿಂದ ನಮ್ಮ ಬಿಜಾಪುರ ಅಥವಾ ಗುಲ್ಬರ್ಗ, ಬಾಗಲಕೋಟೆ ಇಂಥಲ್ಲಿ ಏನಾದರೂ ವರ್ಗ ಮಾಡ್ರಿ ಅಂತ ಗಂಟು ಬಿದ್ದಕ್ಕೆ ಅಲ್ಲೇ 8 ದಿನ ಕೂತ್ಬಿಟ್ಟವ.
ಹಾಂ. ಹಾಂ ಸರ್.
ಹೀಗಾಗಿ ಅವನ ಉಪಟಳವನ್ನು ತಗೊಳ್ಳಲಾರದೆ ಅವರು ನಮಗೆ ಗುಲ್ಬರ್ಗಕ್ಕೆ ವರ್ಗ ಮಾಡಿದರು.
ಹಾಂ.
ಅಲ್ಲಿಂದ ನಾನು ನೇರವಾಗಿ ಗುಲ್ಬರ್ಗ ರೈಲ್ವೆ ಸ್ಟೇಷನ್ಗೆ ಬಂದಿಳಿದೆ.
ಹಾಂ ಸರ್.
ನಾನು ಜೀವನದಲ್ಲಿ ಟ್ರೈಸಿಕಲ್, 3 ಗಾಲಿ ಸೈಕಲ್ಲೇ ನೋಡಿರಲಿಲ್ಲ ಅಲ್ಲಿವರೆಗೂ.
ಹಾಂ ಸರ್.
ಗುಲ್ಬರ್ಗಾಗೆ ಬಂದೆ, ಆ ಸ್ಟೇಷನ್ ಹೊರಗೆ ಬಂದ ಕೂಡಲೇ ಆಟೋ ರಿಕ್ಷಾಗಳು ಇದ್ದು ಕೆಲವು, ಆದರೆ ಈ 3 ಗಾಲಿ ಸೈಕಲ್ಗಳು ಇವು ಭಾಳ ಇದ್ದು, ಟ್ರೈಸಿಕಲ್ ಭಾಳ ಇದ್ದು.
ಹಾಂ. ಎಷ್ಟನೇ ಇಸ್ವಿ ರೀ ಸರ್ ಅದು?
ಇದು ಸುಮಾರು 1970 71 71
71. ಸರಿ ಸರ್.
71 ಅಕ್ಟೋಬರ್ ನವಂಬರ್ನಲ್ಲಿ ಅಲ್ಲಿ ಬಂದಿಳಿದೆ.
ಹಾಂ ಸರ್.
ಅವರೆಲ್ಲ ಬನ್ನಿ ಸರ್ ನಾವು ಕರ್ಕೊಂಡು ಹೋಗ್ತೀವಿ, ಬನ್ನಿ ಸರ್, ಎಲ್ಲಿ ಹೋಗುದು ಎಲ್ಲಿ ಹೋಗುದು, ಯಾವ ಏರಿಯಾ ಹೇಳ್ರಿ ಹೇಳ್ರಿ ಅಂತ ಕೇಳಿದರು.
ಸರಿ ಸರ್.
ಅವರಲ್ಲಿ ಕೆಲವರಿಗೆ ನಾನು ಹೇಳಿದೆ, ನೋಡಪ್ಪ ನಾನು ಹೊಸಬ, ಸರ್ಕಾರದಿಂದ ಸೆಂಟ್ರಲ್ ಗೌರ್ಮೆಂಟಿಂದ ನನಗೆ ವರ್ಗ ಆಗಿದೆ, ಇಲ್ಲಿ ಗುಲ್ಬರ್ಗಕ್ಕೆ ಬಂದೀನಿ, ಇದು ಮೊದಲನೇ ಸಲ ನಾನು ಬಂದಿದ್ದು. ಇಲ್ಲಿ ನಾನು ಜಗತ್ ಏರಿಯಾ, ಅಲ್ಲಿ ಟೆಲಿಫೋನ್ ಕೇಂದ್ರ, ದೂರವಾಣಿ ಕೇಂದ್ರ, ಅಲ್ಲಿ ನಾವು ಹೋಗ್ಬೇಕು ಅಂದರು.
ಹ್ಞೂ.
ದೂರವಾಣಿ ಕೇಂದ್ರಕ್ಕೆ ನೀವು ಹೋಗ್ಬೇಕಲ್ಲ, ಮುಖ್ಯ ದೂರವಾಣಿ ಕೇಂದ್ರ ಅಂತದ ಅಲ್ಲಿ. ಹೌದು, ಅಲ್ಲೇ ಹೋಗ್ಬೇಕು. ಅದು ಜಗತ್ತಿನಲ್ಲಿ ಅದ ಸರ್ ಅಂದ್ರು ಅವ್ರು. ಅವರಿಗೆ ನನಗೆ ಸ್ವಲ್ಪ ಟಗ್ ಆಫ್ ವಾರ್ ಆಯ್ತು, ಅಲ್ಲಿ ಜಗಳ ಆಯಿತು. ಅಲ್ಲೂ ಜಗತ್ನಾಗದ ಅಂತ ಹೇಳ್ತಿ, ಅದೇನು ಜಗತ್ತು ಬಿಟ್ಟು ಏನದ, ಎಲ್ಲ ಜಗತ್ನಾಗೆ ಅದಾವ, ನೀ ಯಾಕದು ಜಗತ್ನಾಗದಿ ಅಂತ ಹೇಳ್ತೀಯ ಅಂದೆ ಅವನಿಗೆ. ಯಾರು? ಆ ಚಾಲಕನಿಗೆ. ಇಲ್ಲ ಸರ್, ನೀವೇ ನೋಡ್ರಿ, ಅದು ಜಗತ್ತಿನಲ್ಲಿ ಅದ ಅಂದ್ರೆ. ಆಯ್ತು ಹೋಗ್ಲಿ ಬಿಡಪ್ಪ, ನೀನು ಏನು ಹೇಳ್ತಾ ಇದೀವಿ ನನಗೆ ತಿಳಿಯೋದು, ನಡಿ ಹೋಗೋಣ ಅಂತೇಳಿ ಆ ಏರಿಯಾಕ್ಕೆ ಸೈಕಲ್ ಮೇಲೆ ಅವ ಕರ್ಕೊಂಡು ಹೋದ. ಅವಾಗ ನನಗೆ ವಿಚಿತ್ರ ಅನಿಸ್ತು, ಮನುಷ್ಯ ಹಿಂದೆ ಕೂಡುದು, ಮನುಷ್ಯನೇ ಜಗ್ಗುದು, ಇದೇನಪ್ಪ ಎಂಥ ಮಾನವೀಯತೆ ಅನ್ನುವ ಅಂತಃಕರಣದಿಂದ ನಾನು ಅಲ್ಲಿ ಹೋದೆ. ಹೋಗಿ ಇಳಿದು ನೋಡಿದೆ, ಅಲ್ಲಿ ಒಂದು ಪಕ್ಕದಲ್ಲಿ ಪೊಲೀಸ್ ಸ್ಟೇಷನ್ ಇತ್ತು. ಅದರ ಹೆಸರು ಜಗತ್ ಪೊಲೀಸ್ ಸ್ಟೇಷನ್ ಎಂದೇ ಬರೆದಿತ್ತು.
ಅಚ್ಚಾ ಅಚ್ಚಾ, ಹಾಂ ಹಾಂ.
ಅಯ್ಯೋ, ಇದೇನು Jagat police station, Jagat telecommunication centre, ಜಗತ್ತು ದೂರವಾಣಿ ಕೇಂದ್ರ, ಜಗತ್ತು ದೂರವಾಣಿ ಕೇಂದ್ರ, ಮುಖ್ಯ ಕಚೇರಿ.
ಹಾಂ ಹಾಂ, ಆ ಏರಿಯಾ ಜಗತ್, ರೈಟ್ ಸರ್, ರೈಟ್.
ಇದೇನಪ್ಪ ಇದು ವಿಚಿತ್ರ, ಏನಿದು ಜಗತ್ತಂದೆ. ಅವ ಹೇಳ್ದ, ಈ ಜಗತ್ತಂದ್ರೆ ಈ ಇಷ್ಟು ಏರಿಯಾಕ್ಕೆಲ್ಲ ಜಗತ್ತಂತಾರೆ ಸರ್ ಅಂತ ಹೇಳ್ದ.
ಬರೋಬರ, ಹಾಂ, S S, ಹಾಂ
Oh, is name of the colony ಅಂಥೇಳಿ ತಿಳಿದುಕೊಂಡು ಅಲ್ಲೊಂದು ನಮಗೆ ವಿಶೇಷ ಕ್ಲಬ್ ಇದೆ.
ಹಾಂ ಹಾಂ
ಆ ಕ್ಲಬ್ನಲ್ಲಿ ನನಗೊಂದು ರೂಮು ಕೊಟ್ಟರು ಆಫೀಸರು.
ಹಾಂ ಸರ್.
ಅಲ್ಲಿ ಹೋಗಿ ಕ್ಲಬ್ನಲ್ಲಿ 4-5 ದಿನ ಇದ್ದು ಆಮೇಲೆ ಬಾಡಿಗೆ ನೋಡ್ಕೊಳ್ಳೋಣ ಅಂತ ಬಾಡಿಗೆಗೆ ಹೋದೆ.
ಸರಿ ಸರ್.
ಆ ಜಗತ್ತು ಏರಿಯಾದಿಂದ ಅಲ್ಲಿ ಕಲ್ಯಾಣ ನಗರ ಅಂತ ಬರ್ತದೆ.
ಕಲ್ಯಾಣ ನಗರ, ಹಾಂ ಏನು, ಹಾಂ
ಜಗತ್ತು ಏರಿಯಾದ ಹಿಂದೆ ಕೆರೆ ಅದ. ಆ ಕೆರೆ ದಾಟದ ನಂತರ ಶರಣ ಬಸವೇಶ್ವರ ಗುಡಿ ಅದ ಅಲ್ಲಿ.
ಹಾಂ
ಅದ್ರೊಳಗೆ ಒಂದು ಸಣ್ಣ ಗಲ್ಲಿ, ರಜಪೂತ್ ಗಲ್ಲಿ ಅಂತ.
ಹಾಂ
ಆ ರಜಪೂತ್ ಗಲ್ಲಿ ಒಳಗೆ ನಾವೊಂದು ಮನೆ ಬಾಡಿಗೆ ಹಿಡಿದೆ ಅಲ್ಲಿ.
ಹಾಂ ಸರ್.
ಏನ್ರಿ, ಅಲ್ಲಿ ಹಿಡಿದು ಅಲ್ಲಿ ಸುಮಾರು 3 ವರ್ಷ.
ಎಷ್ಟು ಇದ್ರಿ ಸರ್ ಬಾಡಿಗೆ?
ಆವಾಗ ಬರೀ 4 ರೂಮು, 4 ರೂಮು ಮತ್ತು ಪೈಖಾನೆ ಎಲ್ಲ ಸಪ್ರೇಟು.
4 ರೂಮ್, ಹ್ಞೂ ಹ್ಞೂ
ಆವಾಗ ಅಲ್ಲಿ ಗುಲ್ಬರ್ಗಾಕ ನೀರಿನ ತುಟಾಗ್ರತೆ ಇತ್ತು.
ಹ್ಞೂ ಹ್ಞೂ ಹಾಂ ಸರ್.
ವಾರಕ್ಕೊಮ್ಮೆ ನೀರು ಬರ್ತಿತ್ತು, ಅದು ರಾತ್ರಿ. ರಾತ್ರಿ ಎಚ್ಚರಿದ್ಕೊಂಡು ಒಂದಿನ 2 ದಿನ ನೋಡ್ಕೊಂಡು ನೀರು ತುಂಬಿಕೊಂಡು ಇಟ್ಕೊಂಡು ಬಿಡ್ತಿದ್ವಿ.
ಸರಿ ಸರ್.
ಆ 4 ರೂಮಿಗೆ ಬಾಡಿಗೆ ಎಲ್ಲ ಸೇರಿ 35 ರೂಪಾಯಿ.
ಹ್ಞೂ 35 ರೂಪಾಯಿ. ಎಷ್ಟು ಜನ ಇರ್ತಿದ್ರಿ ನೀವು ಅಲ್ಲಿ?
ಅಲ್ಲಿ ನಾನು ಹೋದ ಒಂದು ವರ್ಷದ ಒಳಗಾಗಿ ನಮ್ಮ ತಂದೆ ತಾಯಿ ಬಂದು ನನ್ನನ್ನು ಸೇರಿಕೊಂಡ್ರು.
ಹಾಂ ಹಾಂ
ಆಮೇಲೆ ನನಗೆ ಇನ್ನೂ ಒಂದು ವಿಷಯ ಬಹಳ ನಿಗೂಢವಾದದ್ದು ಹೇಳಬೇಕಂದ್ರೆ, ನಾನು ಸಾಗರಕ್ಕೆ ವರ್ಗವಾಗುವ ಸಮಯದಲ್ಲಿ
ಹಾಂ ಹ್ಞೂ
ನಮ್ಮ ತಾಯಿ ಸೀರಿಯಸ್ ಅದಾಳ ಅಂಥೇಳಿ ನಮ್ಮ ಮ್ಯಾಲಿನ ಆಫೀಸರಿಗೆ, ಏನ್ರಿ ಅಂದರೆ DET ಅಂತಾರೆ ಅವರಿಗೆ, ಏನ್ರಿ ಡಿಸ್ಟ್ರಿಕ್ಟ್ ಇಂಜಿನಿಯರ್ ಟೆಲಿಗ್ರಾಮ್ ಕಂಡಿದ್ದೆ.
ಹ್ಞೂ ಹಾಂ ಸರ್.